ಆನಂದ್ ಕುಮಾರ್ ಅಂತ, ಮಿಸಸ್ ಕವಿತಾ, ಮಕ್ಕಳ ಹೆಸರು ಕೀರ್ತನ, ಪ್ರಿಯದರ್ಶಿನಿ. ನಾವು ಈ ದೇವಸ್ಥಾನಕ್ಕೆ ಬಂದು ಸುಮಾರು 10 ವರ್ಷ ಆಯಿತು. ನಾವು ಈ ದೇವಸ್ಥಾನಕ್ಕೆ ಬಂದಾಗ ತುಂಬ ಕಷ್ಟದಿಂದ ಬಂದ್ವಿ. ಎಷ್ಟು ಕಷ್ಟ ಅಂದರೆ ನಮ್ಮ ಮನೇಲಿ ಒಂದು ತುತ್ತು ಊಟ ಮಾಡೋಕ್ಕೂ ನೆಮ್ಮದಿ ಇರಲಿಲ್ಲ. ಆ ನೆಮ್ಮದಿಯಿಂದ ಬಂದ್ವಿ. ಬಂದ ಬಂದ ಬತ್ತಾ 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 ಎಷ್ಟು ನೆಮ್ಮದಿ ಸಿಕ್ತು ಅಂತಂದರೆ ಇಲ್ಲಿ ಆ ದೇವ್ರನ್ನ ನಾವು ಬಿಟ್ಟು ಆಚೆ ಹೋಗೋಕೆ ಆಗ್ತಿಲ್ಲ, ಅಷ್ಟು ನೆಮ್ಮದಿ ಸಿಕ್ಕಿದೆ ನಮಗಿಲ್ಲಿ. ಸುಮಾರು ಹುಷಾರಿಲ್ದಂಗೆ ಆಯಿತು. ಆಮೇಲೆ ಬೇಜಾನು ನಮಗೆ ಹೊರಗಡೆಯಿಂದ ಹೊಡ್ತ ಬಿತ್ತು, ಎಲ್ಲ ಶತ್ರುಗಳಾದರು ವೈರಿಗಳಾದರು. ಆದರೂ ದೇವ್ರ ದೇವಸ್ಥಾನಕ್ಕೆ ಬಂದು ನಾವು ಅಪ್ಪ ನಂದೀಶ್ವರನಿಗೆ ಸ್ವಾಮೀಜಿಗಳಿಗೆ ಬಂದು ಆಶೀರ್ವಾದ ತಗೊಂಡು ಹೋದ್ಮೇಲೆ ಎಷ್ಟೋ ಒಂದು ಒಂದು ಒಳ್ಳೆ ಮಾರ್ಗದಲ್ಲಿ ಒಂದು ನಮ್ಮ ಮನೆ ನೆಮ್ಮದಿ ಸಿಕ್ಕಿ, ಒಂದು ಉದ್ಯೋಗದಲ್ಲಿ ಒಂದು ಗಾಡಿ ತಗೊಂಡಾಯ್ತು. ಏನೋ ಒಂದು ದೇವಸ್ಥಾನದ ಬಂದಾಗಿಂದ ಒಂದು ಒಳ್ಳೆ ಬೆಳವಣಿಗೆ, ಆಮೇಲೆ ಒಂದು ಉದ್ಯೋಗ, ಆರೋಗ್ಯ. ಮೇನು ಇವಳಿಗೆ ಆರೋಗ್ಯದ ಸಮಸ್ಯೆನೇ ಜಾಸ್ತಿ ಇದ್ದಿದ್ದು. ಇಲ್ಲಿಂದ ಎಷ್ಟು ಆರೋಗ್ಯ ಸಮಸ್ಯೆ ಅಂದರೆ
ಇದು 9 ವರ್ಷದಿಂದ ಹಿಂದೆ ನಾವು ಬಂದಿದ್ದಿಲ್ಲಿ. ಯಾರೋ ಹೇಳಿದ್ರು ಹಿಂಗೆ ಹೋದ್ವಿ. ಮನೇಲಿ ಜಗಳ ಅಂದ್ರೆ ಜಗಳ ಅಂದ್ರೆ ನಮ್ಮನ್ನೇ ಬಿಟ್ಟು ಹೋಗ್ಬಿಟ್ಟಿದ್ರು. ಅವಾಗ ಇಲ್ಲಿಗೆ ಬಂದಿದ್ದು. ಹೇಳಿದ್ರು, ಇರೋದೆಲ್ಲ ಹೇಳಿದ್ರು, ಏನೇನ್ ಸಮಸ್ಯೆ ಆಗತ್ತೆ ಅಂತ ಹೇಳಿದ್ರು. ಫಲ ತಗೊಂಡು ಪೂಜೆ ಮಾಡಿದ ನಂತರ ಎಲ್ಲಿದ್ದಾರೆ ಅನ್ನೋದು ತಾನಾಗ್ ತಾನೇ ಬಂದ್ರು. ಏ ನಾನ್ ಬರಲ್ಲ ದೇವಸ್ಥಾನಕ್ಕೆ, ಏ ಏನು ಅಂತ ಅನ್ನೋರು. ಬಂದು ಹೊರಗಡೆ ನಿಂತ್ಕೊಂಡಿದ್ರು. ಅಪ್ಪ ತಾನಾಗ್ ತಾನೇ ಇವ್ರ ಮುಂದೆ ಹೋದ್ರು. ಅಳು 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 ಅಳ್ಕೊಂತ ಬಂದೆ. ಏ ಏನಕ್ಕೆ ಹಿಂಗ್ ಅಳ್ತಿದ್ಯ, ಅಳ್ಬೇಡ ಅಂದ್ರೆ ಇಲ್ಲ, ತಾನಾಗ್ ತಾನೇ ಬರ್ತಾ ಇದೆ ಅಳು. ಹತ್ರು ಅವ್ರ ಪಾಪ ಏನೇನ್ ಮಾಡಿದ್ರು, ನಮ್ ಬಿಟ್ಟು ಹೋದ್ರು, ಎಲ್ಲ ಪರಿಹಾರ ಮಾಡಿಸಿ ಇವತ್ತು ನನ್ ಮಕ್ಳು ಚಿಕ್ಕವರಿದ್ರು, ಇವತ್ತು ದೊಡ್ಡವ್ರು ಡಿಗ್ರಿ ಮಾಡ್ತಿದ್ದಾರೆ, ನಮ್ಗೆ ಆರೋಗ್ಯ ಕೊಟ್ಟಿದ್ದಾರೆ, ಒಂದ್ ಕ್ಯಾಂಟ್ರ್ ತಗೊಂಡಿದೀವಿ, ಟೈಲರಿಂಗ್ ಇಂಪ್ರೂವ್ ಆಗ್ತಾ ಇದೆ, ಇನ್ನೂ ಸಾಕಷ್ಟು ಆಗಿದೆ, ಹೇಳ್ಕೊಳಕ್ಕಾಗಲ್ಲ. ಒಂದ್ ಹೆಣ್ಣಿಗೆ ಏನ್ ಬೇಕು ಅದು ಕಳ್ಕೊಂಡಿದ್ದೆ ನಾನು. ಇವತ್ತು ನನ್ನನ್ನ ತಂದೆ ನಿಲ್ಸ್ಬಿಟ್ಟು ಇವತ್ತು ನನ್ನ ಶಕ್ತಿಯಾಗಿ ನಿಂತಿದ್ದಾರೆ. ಅಪ್ಪನ್ ನಂಬಿದೀವಿ, ನಮ್ಮನ್ನ ಮಕ್ಕಳಾಗಿ ಸ್ವೀಕರಿಸಿದ್ದಾರೆ, ನಮ್ ಕೊನೆವರೆಗೂ ಉಸಿರಾಗಿ ಅವ್ರ ಸೇವೆ ಮಾಡ್ತೀವಿ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನಂತ ಹೇಳ್ತೀರಾ?
ಏನಂತ ನಂಬೇಕು, ಅಪ್ಪ ನಂಬಿದ್ರೆ ಕೈ ಬಿಡಲ್ಲ. ಕನಸಿನಲ್ಲಿ ಬಂದು ಹೇಳ್ತಾರೆ, ಒಂದ್ ಸಣ್ಣ ತಪ್ಪು ಮಾಡೋಕ್ಕೂ ಆಗಲ್ಲ ಈ ಕ್ಷೇತ್ರಕ್ಕೆ ಬಂದಾಗ. ಆವಾಗ್ಲೇ ದನಿಸ್ತಾರೆ, ದನಿಸಿ ಹಂಗೆ ಕೈ ಹಿಡಿತಾರೆ ಅಪ್ಪ. ಅಷ್ಟು ನಂಬಿದೀವಿ ನಾವು, ಕಾಪಾಡ್ತಾರೆ. ವಿಶೇಷ ಒಂದು ಬಸವ ನಮ್ಮ ಅನಾರೋಗ್ಯವೆಲ್ಲ ತೆಗ್ದಾಕ್ತಾರೆ ಬಸವ. ಇಷ್ಟ ಹೇಳಕ್ಕೆ ಪ್ರಯತ್ನ.